ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ನವರಾತ್ರಿ ಸಮಯದಲ್ಲಿ ಘಟಸ್ಥಾಪನೆ ಅಥವಾ ಕಲಶ ಸ್ಥಾಪನೆಗೆ ವಿಶೇಷವಾದ ಮಹತ್ವವನ್ನು ಕೊಡಲಾಗಿದೆ. ನಮ್ಮ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕಲಶದಲ್ಲಿ ದೇವತೆಗಳ, ಗ್ರಹಗಳ, ನಕ್ಷತ್ರ ಪುಂಜಗಳ ವಾಸಸ್ಥಾನ ಇರುತ್ತದೆ ಅಂತ ನಂಬಲಾಗಿದೆ. ಕಲಶವನ್ನು ಸಂತೋಷ ಮತ್ತು ಸಮೃದ್ಧಿ, ಮಂಗಳಕರ ಅಂತ ನಾವು ಪ್ರಾರಂಭವನ್ನು ಕಲಶದ ಜೊತೆ ಶುಭ ಕಾರ್ಯಗಳಲ್ಲಿ ಮಾಡಲಾಗುತ್ತೆ. ಘಟ ಅಂದರೆ ಕಲಶದಲ್ಲಿರುವ ಶಕ್ತಿಗಳನ್ನು ಆವಾಹನೆ ಮಾಡುವ ಮೂಲಕ ಸಕ್ರಿಯಗೊಳಿಸುವಂತಹ ವಿಧಾನ. ನವರಾತ್ರಿಯಲ್ಲಿ ಕಲಶವನ್ನು ಸ್ಥಾಪಿಸುವ ಮೂಲಕ ಎಲ್ಲ ಶಕ್ತಿಗಳನ್ನು, ಎಲ್ಲ ಒಂದು ಧನಾತ್ಮಕ ಶಕ್ತಿಗಳನ್ನು ಕಲಶದಲ್ಲಿ ಆವಾಹನೆ ಮಾಡಲಾಗುತ್ತೆ. ಇದರಿಂದ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ದೂರವಾಗುತ್ತೆ. ಇನ್ನು ನಮ್ಮ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಧಾನ್ಯಗಳು ಮತ್ತು ಬ್ರಹ್ಮ ಮತ್ತು ಅನ್ನಪೂರ್ಣೇಶ್ವರಿಯ ಸಂಕೇತ ಅಂತ ಹೇಳಲಾಗುತ್ತೆ. ಅದರಲ್ಲೂ ಗೋಧಿಯನ್ನು ಸೃಷ್ಟಿಯ ಮೊದಲ ಬೆಳೆ ಅಂತಾನೆ ಕರೆಯಲಾಗುತ್ತೆ. ಈ ನವರಾತ್ರಿಯಲ್ಲಿ ಘಟಸ್ಥಾಪನೆ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಮೊದಲ ದಿನ ಘಟಸ್ಥಾಪನೆಯನ್ನು ಮಾಡಿ ನಾವು ನವರಾತ್ರಿ ಪೂಜೆಯನ್ನು ಪ್ರಾರಂಭ ಮಾಡ್ತೀವಿ. ಸ್ನೇಹಿತರೆ, ಹಲವರಿಗೆ ಘಟಸ್ಥಾಪನೆ ಮಾಡುವ ವಿಧಾನ ಹಾಗೂ ಘಟಸ್ಥಾಪನೆ ಅಂದರೆ ಏನು ಅಂತ ತಿಳಿದಿರೋದಿಲ್ಲ. ಹಾಗಾದರೆ ಈ ನವರಾತ್ರಿಯ ಸಂದರ್ಭದಲ್ಲಿ ಮಾಡುವಂತಹ ಘಟಸ್ಥಾಪನೆ ಅಂತ ಅಂದ್ರೇನು, ಯಾವ ರೀತಿ ಮಾಡಬೇಕು ಅಂತ ತಿಳಿದುಕೊಳ್ಳೋಣ. ಮೊದಲಿಗೆ ಘಟಸ್ಥಾಪನೆಯನ್ನು ನವರಾತ್ರಿಯ ಮೊದಲ ದಿನ ಮಾಡಬೇಕು. ಅಂದರೆ ಮೊದಲನೆಯ ದಿನ ನಾವು ಘಟಸ್ಥಾಪನೆಯನ್ನು ಮಾಡಿ 9 ದಿನಗಳು ಅದೇ ಒಂದು ಕಲಶದಲ್ಲಿ ನಾವು ದೇವಿಯನ್ನು ಆರಾಧನೆ ಮಾಡಬೇಕು. ಸೆಪ್ಟೆಂಬರ್ 22ರಂದು ನವರಾತ್ರಿ ಪ್ರಾರಂಭವಾಗ್ತಾ ಇದೆ. ನವರಾತ್ರಿಯ ಪ್ರಾರಂಭದ ದಿನ ಸೋಮವಾರ. ಈ ದಿನದಂದು ನಾವು ಘಟಸ್ಥಾಪನೆಯನ್ನು ಮಾಡಿಕೊಳ್ಬೇಕಾಗುತ್ತೆ. ಘಟಸ್ಥಾಪನೆಯನ್ನು ಮಾಡಿಕೊಳ್ಳಲು ಅಗಲವಾದ ಮಣ್ಣಿನ ತಟ್ಟೆಯನ್ನು ನಾವು ಬಳಸಬೇಕಾಗುತ್ತೆ. ಆ ಮಣ್ಣಿನ ತಟ್ಟೆಯಲ್ಲಿ ನಾವು ಮಣ್ಣನ್ನು ಹಾಕಿ ಆ ಮಣ್ಣಿನ ಮೇಲೆ 7 ರೀತಿಯ ವಿವಿಧ ರೀತಿಯ ಧಾನ್ಯಗಳನ್ನು ಬೆಳೆಸಬೇಕಾಗುತ್ತೆ. ಅಂದರೆ ಬಿತ್ತನೆ ಮಾಡಬೇಕು. ಆ ಧಾನ್ಯವನ್ನು ಬಿತ್ತನೆ ಮಾಡಿದ ನಂತರ ಅದರ ಮಧ್ಯದಲ್ಲಿ ನೀವು ಯಾವ ರೀತಿಯ ಕಲಶವನ್ನು, ತಾಮ್ರದ, ಬೆಳ್ಳಿಯ ಕಲಶವನ್ನು ಇಡ್ತೀರೋ ಆ ಒಂದು ಕಲಶದ ಪಾತ್ರೆಯನ್ನು ಇಡಬೇಕು. ಆ ಕಲಶದ ಪಾತ್ರೆಗೆ ನೀವು ಯಥಾ ಪ್ರಕಾರ ಯಾವ ರೀತಿ ಅಲಂಕಾರವನ್ನು ಮಾಡ್ತೀರೋ ಅದೇ ರೀತಿ ಅಲಂಕಾರ ಮಾಡಿ ಆ ಒಂದು ಕಲಶಕ್ಕೆ ತೆಂಗಿನಕಾಯಿಯನ್ನು ಇಟ್ಟು ಅಲಂಕಾರವನ್ನು ಮಾಡಬೇಕಾಗುತ್ತೆ. ಈ ಒಂದು ಪ್ರಕ್ರಿಯೆಯನ್ನೇ ಘಟಸ್ಥಾಪನೆ ಅಂತ ಕರೆಯೋದು. ಈ ಒಂದು ನಾವು ಬಿತ್ತನೆ ಮಾಡಿದಂತಹ ಧಾನ್ಯಗಳು ಯಾವ ರೀತಿ ಸಮೃದ್ಧಿಯಾಗಿ ಬೆಳೆಯುತ್ತೋ ಅದೇ ರೀತಿ 9 ದಿನಗಳಲ್ಲಿ ಎಷ್ಟು ಸಮೃದ್ಧಿಯಾಗಿ ಬೆಳೆದಿದೆಯೋ ಅಷ್ಟು ರೀತಿ ನಮ್ಮ ಮನೆ ಸಮೃದ್ಧಿಯಾಗಿರುತ್ತದೆ ಅನ್ನೋದರ ಸಂಕೇತ ಅಂತ ಹೇಳಲಾಗುತ್ತೆ. ನವರಾತ್ರಿಯ ಮೊದಲ ದಿನ ಘಟಸ್ಥಾಪನೆಯನ್ನು ಶುಭ ಮುಹೂರ್ತದಲ್ಲಿ ನೀವು ಸರಿಯಾದ ಮುಹೂರ್ತವನ್ನು ನೋಡಿ ಮಾಡಬೇಕಾಗುತ್ತೆ. ಮಣ್ಣಿನ ಕುಂಡದಲ್ಲಿ ಶುದ್ಧ ಮಣ್ಣಿನ ಪದರವನ್ನು ಹಾಕಿ ಅದರಲ್ಲಿ 7 ಬಗೆಯ ಧಾನ್ಯಗಳನ್ನು ಬಿತ್ತನೆ ಮಾಡಿ. ನಿಮಗೆ ಯಾವ ರೀತಿಯ ಧಾನ್ಯಗಳು ಇಷ್ಟವಾಗುತ್ತೋ ಅದನ್ನು ಮಾಡಿ ಅದರಲ್ಲಿ ತಪ್ಪದೆ ಗೋಧಿಯನ್ನು ಬಳಸೋದನ್ನು ಮರೆಯಬೇಡಿ. ಬಳಿಕ ನೀವು ಉಪವಾಸ ಮಾಡೋದಾದರೆ ಉಪವಾಸದ ಸಂಕಲ್ಪವನ್ನು ಮಾಡಿಕೊಂಡು ಈಶಾನ್ಯ ಭಾಗದಲ್ಲಿ ಪೂಜಾ ಕಂಬದ ಮೇಲೆ ಕೆಂಪು ಬಟ್ಟೆಯನ್ನು ಹರಡಿ ದುರ್ಗಾದೇವಿಯ ಫೋಟೋವನ್ನು ಸ್ಥಾಪಿಸಿ. ಇದಾದ ನಂತರ ಗಂಗಾಜಲ, ದೂರ್ವ, ಅಕ್ಷತೆ, ನಾಣ್ಯ, ವಿಳೆದೆಲೆ, ತಾಮ್ರ ಅಥವಾ ಮಣ್ಣಿನ ಪಾತ್ರೆಯಲ್ಲಿ ಹಾಕಿ ಕಲಶದ ಮೇಲೆ ನಾವು ತೆಂಗಿನಕಾಯಿನ ಇಟ್ಟು ಪೂಜೆಯನ್ನು ಮಾಡಬೇಕು. ಅದಕ್ಕೆ ನೀವು ಎಲೆಗಳನ್ನಾದರೂ ಅಂದರೆ ವೀಳ್ಯದೆಲೆಯನ್ನಾದರೂ ಇಡ್ಬೋದು ಅಥವಾ ಮಾವಿನ ಎಲೆಗಳನ್ನಾದರೂ ಇಡ್ಬೋದು. ನಾವು ಹೀಗೆ ಕಲಶವನ್ನು ಪ್ರತಿಷ್ಠಾಪನೆ ಮಾಡಬೇಕಾಗುತ್ತೆ. ಇದನ್ನೇ ಘಟಸ್ಥಾಪನೆ ಅಂತ ಕರೆಯೋದು. ಪ್ರತಿಪದ ಅಂದರೆ ನವರಾತ್ರಿಯ ಮೊದಲ ದಿನ. ಈ ಪ್ರತಿಪದದ ತಿಥಿಯು ದಿನದಂದು ಘಟಸ್ಥಾಪನೆಗೆ ಶುಭ ಮುಹೂರ್ತವಂತ ಹೇಳಲಾಗುತ್ತೆ. ಮೊದಲ ಮೂರನೇ ಒಂದು ಭಾಗವನ್ನು ಮಂಗಳಕರ ಅಂತ ಹೇಳಲಾಗುತ್ತೆ. ಈ ಅವಧಿಯಲ್ಲಿ ಕಲಶ ಸ್ಥಾಪನೆಯಾಗದಿದ್ದರೆ ಅಭಿಜಿತ್ ಮುಹೂರ್ತದಲ್ಲೂ ಕೂಡ ಮಾಡಬಹುದು. ಮನೆಯಲ್ಲಿ ಘಟಸ್ಥಾಪನೆ ಮಾಡದಿದ್ದರೆ 9 ದಿನಗಳ ಕಾಲ ನಿತ್ಯವೂ ಅಮ್ಮನವರ ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡಬಹುದು. ಬೆಳಗ್ಗೆ ಮತ್ತು ಸಂಜೆ ಆರತಿ ಮಾಡಿ ನೈವೇದ್ಯವನ್ನು ಅರ್ಪಿಸಿ. ವಿಶೇಷವಾಗಿ ನವರಾತ್ರಿಗೆ ಶುದ್ಧತೆ ಬಹಳ ಮುಖ್ಯವಾಗಿರುತ್ತದೆ. ಈ ರೀತಿ ನಾವು ಘಟಸ್ಥಾಪನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬಹುದು. ತಿಳ್ಕೊಂಡ್ರಲ್ಲ ಘಟಸ್ಥಾಪನೆ ಹೇಗೆ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.